Bro, ನಿನ್ನ ಜೀವನದುದ್ದಕ್ಕೂ ಈ ಪ್ರೀತಿ ಬಗ್ಗೆ ನಿನಗೆ ಸುಳ್ಳು ಹೇಳ್ತಾನೆ ಬಂದಿದ್ದಾರೆ. ಅವ್ರು ಹೇಳ್ತಾರೆ ವುಮೆನ್ love ಪ್ಯೂರ್ ಆಗಿರುತ್ತೆ, ಎಂಡ್ಲೆಸ್, ಅನ್ಕಂಡೀಷ್ನಲ್ ಆಗಿರುತ್ತೆ ಅಂತ. ಮತ್ತು ಅವ್ರು ಹೇಳ್ತಾರೆ ನೀನು ಅವರಿಗೆ ದಯೆ ತೋರಿಸಿದ್ರೆ, ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟರೆ, ಅವರಿಗೋಸ್ಕರ ತ್ಯಾಗ ಮಾಡಿದ್ರೆ ಒಂದಲ್ಲ ಒಂದಿನ ಅವಳು ನಿನ್ನ ಶಾಶ್ವತವಾಗಿ ಪ್ರೀತಿಸ್ತಾಳೆ ಅಂತ. ಆದರೆ ಸತ್ಯ ಏನು ಗೊತ್ತಾ? ಇದನ್ನು ಯಾವ ಹುಡುಗಿನೂ ನಿಮಗೆ ಬಾಯ್ಬಿಟ್ಟು ಹೇಳ್ಕೊಳ್ಳಲ್ಲ. ಅದೇನು ಅಂತ ಗೊತ್ತಾ? ಒಂದು ಹೆಣ್ಣಿನ ಪ್ರೀತಿ ಬೆನಿಫಿಟ್ಗಳ ಜೊತೆ ಬರುತ್ತೆ. ಆ್ಯಂಡ್ ಒಂದು ಸಲ ನೀವು ಅದನ್ನು ಅರ್ಥ ಮಾಡ್ಕೊಂಡ್ರೆ ಪ್ರೀತಿನ ಇನ್ಯಾವತ್ತಿಗೂ ಕೂಡ ನೀವು ಅದೇ ರೀತಿ ನೋಡಲ್ಲ. ನಮ್ಮಿಬ್ಬರ ಮಧ್ಯೆ ಪ್ರತಿಯೊಂದು ಸರಿಯಾಗೇ ಇದೆ ಅಂತ ಅನ್ಕೊಳ್ಳೋವಾಗಲೇ ಇದ್ದಕ್ಕಿದ್ದಾಗೆ ನಿಮಗಾಗೋ ಬ್ರೇಕಪ್, ಹಾರ್ಟ್ ಬ್ರೇಕ್, ಅವರು ನಿಮ್ಮಿಂದ ದೂರ ಹೋದಾಗ ಪ್ರತಿಯೊಂದು ನಿಮಗೆ ಅರ್ಥ ಆಗೋಕೆ ಪ್ರಾರಂಭ ಆಗುತ್ತೆ. ಆ್ಯಂಡ್ ಅವಳು ಹೋಗೋ ಟೈಮಲ್ಲಿ ನಿಮ್ಗೊಂದು ಮಾತು ಹೇಳಿರ್ಬೋದು, ಇದು ನೀನಲ್ಲ ಅಂತ. ಆದರೆ ಅದು ಒಂದು ಕೋಡ್ ಆಗಿತ್ತು. ಇಲ್ಲಿ ತುಂಬ ಜನ ಸಮಯ ಕೈಮೀರಿ ಹೋಗೋವರೆಗೂ ಕಲಿಯೋಕ್ಕಾಗದೇ ಇರೋ ಯಾವುದೋ ಒಂದು ವಿಷಯಕ್ಕೆ ಕೋಡ್ ಆಗಿತ್ತು. ಕೊನೆವರೆಗೂ ನನ್ನ ಜೊತೆಲಿರಿ, ಯಾಕಂದರೆ ಇವತ್ತಿನ ಪಾಡ್ಕಾಸ್ಟಲ್ಲಿ ಹೆಣ್ಮಕ್ಳು ನಿಜವಾಗ್ಲೂ ಪ್ರೀತಿಸೋದು ಹೇಗೆ ಅನ್ನೋದ್ರ ಬಗ್ಗೆ 6 ಕಚ್ಚಾ ಸತ್ಯಗಳನ್ನು ಇವತ್ತು ನಾನು ನಿಮಗೆ ತಿಳಿಸೋಕೆ ಹೊರಟಿದ್ದೀನಿ. ಮತ್ತು ನೀವಿದ್ರಲ್ಲಿ ಒಂದೇ ಒಂದು ಸತ್ಯನ ಮಿಸ್ ಮಾಡಿಕೊಂಡ್ರು ಶತಮಾನಗಳಿಂದ ಪುರುಷರನ್ನ ಬೀಳಿಸ್ತಿರೋ ಅದೇ ಬಲೆಗೆ ನೀವು ಕೂಡ ಬೀಳ್ತೀರ. ಒಂದು ವೇಳೆ ಕೊನೆವರೆಗೂ ಇದ್ದರೆ ನಿಮ್ಮ ಕಣ್ ತೆರೆಸ್ತೀನಿ. ಇನ್ನು ಮುಂದೆ ನೀವು ಹೆಣ್ಮಕ್ಳನ್ನ ಡಿಫ್ರೆಂಟಾಗಿ ನೋಡ್ತೀರ ಆ್ಯಂಡ್ ನಿಮ್ಮನ್ನು ಕೂಡ. ಮತ್ತೆ ಯಾಕೆ ಪ್ರೀತಿ ನಾನು ಗೆಲ್ಲೋಕಾಗದೇ ಇರೋ ಯುದ್ಧ ಭೂಮಿ ರೀತಿ ಕಾಣಿಸುತ್ತೆ ಅನ್ನೋದನ್ನು ಕೂಡ ಕೊನೆಗೆ ಅರ್ಥ ಮಾಡ್ಕೋತೀರ. ಹಾಗಿದ್ರೆ ಶುರು ಹಚ್ಕೊಳ್ಳೋಣ. Number 1, love is always transactional. Bro, ಪ್ರೀತಿ ಉಚಿತ ಅಲ್ಲ. ಹಿಂದೆನೂ ಕೂಡ ಯಾರಿಗೂ ಅದು ಉಚಿತವಾಗಿ ಸಿಕ್ಕಿಲ್ಲ. ಗಂಡು ಮಕ್ಳು ಅನ್ಕೋತಾರೆ ಹೆಣ್ಮಕ್ಳು ಅವ್ರ ಹಾರ್ಟಿಂದ ಪ್ರೀತಿ ಮಾಡ್ತಾರೆ, ಪ್ಯೂರ್ ಅಂಡ್ ಸಿಂಪಲ್ ಅಂತ. ಆದರೆ ಪ್ರತಿಯೊಂದು I love you ಹಿಂದೆ ಒಂದು ಲೆಕ್ಕಾಚಾರ ಇರುತ್ತೆ. ಅದವಳಿಗೆ ತಿಳಿದೋ ಅಥವಾ ತಿಳಿದೇನೋ. ಒಬ್ಬ ಮಹಿಳೆಯ ಪ್ರೀತಿ ಒಂದು ವಹಿವಾಟಾಗಿರುತ್ತೆ. ಅವಳು ನಿನ್ನನ್ನು ಪ್ರೀತಿಸೋದಷ್ಟೇ ಅಲ್ಲ, ನಿನ್ನಿಂದ ಬರೋ ಬೆನಿಫಿಟ್ಗಳನ್ನು ಕೂಡ ಪ್ರೀತಿಸ್ತಾಳೆ. ನೀವು ಅವಳಿಗೆ ಕೊಡೋ ಸೆಕ್ಯೂರಿಟಿ, ನೀವು ಅವಳಿಗೆ ಸುರಕ್ಷಿತ ಭಾವನೆ ಮೂಡಿಸೋ ರೀತಿ, ನೀವು ಅವಳಿಗೆ ಕೊಡೋ ಅಟೆನ್ಷನ್, ನೀವು ತರೋ ಲೈಫ್ ಸ್ಟೈಲ್ ಅಥವಾ ನಿಮ್ಮ ಜೊತೆ ಇರೋದಕ್ಕೆ ನಿಮಗಿರೋ ಸೋಷಿಯಲ್ ಸ್ಟ್ಯಾಟಸ್ ಆಗಿರ್ಬೋದು. ಯೋಚನೆ ಮಾಡಿ, ಒಬ್ಳು ಹುಡುಗಿ ಈ ರೀತಿ ಹೇಳೋದನ್ನು ನೀವೆಷ್ಟು ಸಲ ಕೇಳಿದಿರಿ? ಅವನು ನನ್ನ ಚೆನ್ನಾಗೇ ನೋಡ್ಕೋತಿದ್ದ, ಆದರೆ ಇನ್ನು ಮುಂದೆ ನೋಡ್ಕೋತಾನೆ ಅಂತ ನನಗನ್ನಿಸ್ತಿಲ್ಲ.
ಅಂದರೆ ಬ್ರೋ, ನಿನ್ನಿಂದ ಅವಳಿಗೆ ಸಿಗ್ತಾ ಇರೋ ಪ್ರಯೋಜನಗಳು ಅವಳನ್ನ ನಿನ್ ಜೊತೆನೇ ಇರೋ ರೀತಿ ಮಾಡೋ ಅಷ್ಟು ಬಲವಾಗಿಲ್ಲ ಅನ್ನೋದಕ್ಕೆ ಸಂಕೇತ ಇದು. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಇದು ಅವಳನ್ನ ಒಬ್ಬ ದುಷ್ಟ ಹೆಣ್ಣಾಗಿ ಬದಲಾಯಿಸಲ್ಲ, ಇದು ಅವಳನ್ನ ಒಬ್ಬ ಮನುಷ್ಯಳನ್ನಾಗಿ ಮಾಡುತ್ತೆ. ಯಾಕಂದ್ರೆ ನೀವು ಮಾಡೋದು ಅದನ್ನೇ, ಆದರೆ ವಿಭಿನ್ನ ರೀತಿಯಲ್ಲಿ. ಒಂದು ವ್ಯತ್ಯಾಸ ಏನಂದ್ರೆ, ಸಮಾಜ ಈ ಸತ್ಯಕ್ಕೆ ಯಾವತ್ತಿಗೂ ನಿಮ್ಮನ್ನ ಸಿದ್ಧಪಡಿಸ್ಲೇ ಇಲ್ಲ. ಈ ಸಮಾಜ ಹೇಳ್ತು ಅವಳ ಪ್ರೀತಿ ಪರಿಶುದ್ಧ, ಅನ್ಕಂಡೀಷನಲ್, ಕೊನೇನೇ ಇಲ್ಲದೆ ಇರೋದು ಅಂತ. ಅಂಡ್ ಇದ್ರಿಂದಾನೇ ಇಲ್ಲಿ ತುಂಬ ಜನ ರಿಲೇಷನ್ಶಿಪ್ಪಲ್ಲಿ ಬ್ಲೈಂಡಾಗಿ ಮೂವ್ ಆಗ್ತಾರೆ. ಆದರೆ ಇಲ್ಲಿ ತುಂಬ ಜನ ಹುಡುಗರು ಫೇಲ್ ಆಗ್ತಿರೋದು ಎಲ್ಲಿ ಗೊತ್ತಾ? ಅವ್ರು ನಂಬಿರ್ತಾರೆ, ನಾನು ಅವಳಿಗೆ ಸಾಕಷ್ಟು ಕೊಟ್ಟರೆ, ಅವಳಿಗೋಸ್ಕರ ತ್ಯಾಗಗಳನ್ನು ಮಾಡಿದ್ರೆ, ಅತಿಯಾಗಿ ಪ್ರೀತಿ ಕೊಟ್ಟರೆ ಅವಳು ಕೊನೆವರೆಗೂ ನನ್ನ ಜೊತೆಲಿರ್ತಾಳೆ ಅಂತ. ಆದರೆ ಬ್ರೋ, ಅವಳ ಹೃದಯ ವರ್ಕ್ ಆಗೋದು ಈ ರೀತಿ ಅಲ್ಲ. ಅಂಡ್ ಇವಾಗ ನಾನು ಮುಂದೆ ಹೇಳೋ ಸತ್ಯ ನಿಮ್ಮನ್ನ ಇನ್ನೂ ಶೇಕ್ ಮಾಡೋದು ಇದೇ ಕಾರಣಕ್ಕೆ. Number 2, her love peaks when you are useful. Bro, ಅವಳಿಗೆ ನಿಮ್ಮ ಮೇಲಿರೋ ಪ್ರೀತಿ ಸ್ಟ್ರಾಂಗ್ ಆಗೋದು ಯಾವಾಗ ಗೊತ್ತಾ? ಅವಳ ಜೀವನಕ್ಕೆ ನೀವು ಉಪಯುಕ್ತವಾಗಿದ್ದಾಗ, ನೀವು ಅವಳ ಸಮಸ್ಯೆಗಳನ್ನು ಬಗೆಹರಿಸಿದಾಗ, ಸ್ಥಿರತೆಯನ್ನು ಕೊಟ್ಟಾಗ, ಅವಳ ಸ್ಥಾನಮಾನ ಹೆಚ್ಚಿಸಿದಾಗ, ನೀವು ಅವಳ ಒತ್ತಡ ಕಡಿಮೆ ಮಾಡಿದಾಗ, ಆ ಕ್ಷಣಗಳಲ್ಲಿ ಮಾತ್ರ ಅವಳ ಪ್ರೀತಿ ಗಗನಕ್ಕೇರುತ್ತೆ, ಅನ್ಸ್ಟಾಪಬಲ್ ಅಂತ ಅನ್ಸುತ್ತೆ. ಆಗ ಅವಳು ನಿಮಗೆ ಅಂಟ್ಕೋತಾಳೆ, ನಿನ್ನ ಪ್ರೊಟೆಕ್ಟ್ ಮಾಡ್ಕೋತಾಳೆ, ನಿನ್ನ ಪೂಜಿಸ್ತಾಳೆ ಕೂಡ. ಆದರೆ ಆ ನಿನ್ನ ಉಪಯುಕ್ತತೆ ಮುಸುಕಾದ ಕ್ಷಣ ಆ ಭಾವನೆಗಳು ಕೂಡ ಅದ್ರ ಜೊತೆನೆ ಮುಸುಕಾಗ್ತವೆ. ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಾಗೆ ಅವನ ಕೆಲಸ ಕಳ್ಕೊಳ್ಳೋದು, ಇದ್ದಕ್ಕಿದ್ದಾಗೆ ಅವನ ಸಂಬಂಧ ಕೊನೆಯಾಗೋದನ್ನ ನೀವು ಯಾವತ್ತಾದರೂ ನೋಡಿದ್ದೀರ? ಅವಳವನನ್ನ ಪ್ರೀತಿಸಿದ್ ನಿಲ್ಸಿದ್ರಿಂದ ಅಲ್ಲ, ವಿನಿಮಯದಲ್ಲಿ ಲಾಭ ಬದಲಾದ ಕಾರಣಕ್ಕೆ. ಇಲ್ಲಿ ತುಂಬಾ ಜನ ಅರ್ಥ ಮಾಡ್ಕೊಳ್ದೇ ಇರೋ ಒಂದು ಪೇನ್ಫುಲ್ ಪಾರ್ಟ್ ಇದು. ಯಾಕಂದ್ರೆ ಅವ್ರು ಅನ್ಕೋತಾರೆ ಅವಳು ಪ್ರೀತಿ ಮಾಡ್ತಿರೋದು ನನ್ನನ್ನ ಮಾತ್ರ ಅಂತ. ಆದರೆ ಅವ್ರಿಗೆ ಗೊತ್ತಿಲ್ಲದೆ ಇರೋದೇನಂದ್ರೆ, ಅವಳು ಪ್ರೀತಿ ಮಾಡೋದು ಅವ್ರನ್ನ ಮಾತ್ರ ಅಲ್ಲ, ಅವರಿಂದ ಏನೇನು ಬರುತ್ತೆ, ಏನೇನು ಸಿಗತ್ತೆ ಅದನ್ನು ಕೂಡ ಪ್ರೀತಿ ಮಾಡ್ತಾಳೆ. Security, comfort, status, emotional heights. And ಇದು ಇನ್ನೂ ವರ್ಸ್ಟ್ ಆಗೋದು ಎಲ್ಲಿ ಗೊತ್ತಾ? ನೀವು ಅನ್ಕೋಬೋದು, ಹಿಂದೆ ಅವಳಿಗೆ ನಾನು ಏನೇನು ಮಾಡಿದ್ನೋ, ಏನೇನು ಕೊಡ್ಸಿದ್ನೋ ಅದರಿಂದನಾದರೂ ಅವಳು ನನ್ನ ಬಿಟ್ಟು ಹೋಗದೆ ಜೊತೆಲೇ ಇರ್ತಾಳೆ ಅಂತ. ಆದರೆ ಬ್ರೋ, ಅದ್ಯಾವುದು ಅವಳಿಗೆ ಮುಖ್ಯ ಆಗಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಯಾಕಂದ್ರೆ ಅವಳ ಪ್ರೀತಿ ಸಂಪೂರ್ಣವಾಗಿ ಬೇರೆ ಯಾವುದೋ ವಿಷಯಕ್ಕೆ ಸಂಬಂಧಪಟ್ಟಿರತ್ತೆ. Number 3, Her love is tied to option. Bro, ಅವಳಿವತ್ತು ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬೋದು, ನಿನಗೋಸ್ಕರ ಅಳ್ಬೋದು, ನಿನಗೋಸ್ಕರ ಫೈಟ್ ಮಾಡ್ಬೋದು, ನಿನ್ನ ಯಾವತ್ತಿಗೂ ಬಿಟ್ಟೋಗಲ್ಲ ಅಂತಾನೂ ಹೇಳ್ಬೋದು. ಮತ್ತೆ ಆ ಕ್ಷಣದಲ್ಲಿ ಅವಳು ಕೂಡ ಅದನ್ನು ನಂಬೋದು. ಆದರೆ ಅವಳ ಪ್ರೀತಿ ಯಾವಾಗಲೂ ಪ್ರತ್ಯೇಕವಾಗಿರಲ್ಲ. ಅವಳ ಪ್ರೀತಿ ಯಾವಾಗಲೂ ಕೂಡ ಅವಳ ಆಯ್ಕೆಗಳ ಪ್ರಜ್ಞೆಗೆ ಸಂಬಂಧಪಟ್ಟಿರತ್ತೆ. ನೀವೇ ಅವಳಿಗೆ ಬೆಟರ್ ಆಪ್ಷನ್ ಅಂತ ಅನ್ನಿಸ್ದಾಗ ಅವಳಿಗೆ ನಿಮ್ಮೇಲಿರೋ ಪ್ರೀತಿ ಸ್ಟ್ರಾಂಗ್ ಆಗತ್ತೆ. ಆದರೆ ಯಾವಾಗ ನನಗೆ ಇವಾಗಿರೋದಕ್ಕಿಂತ ಇನ್ನೂ ಬೆಟರ್ ಆಗಿರೋದು ಸಿಗತ್ತೆ ಅನ್ಸುತ್ತೋ, more security, more status, more excitement, ಆಗ ಅವಳ ನಿಷ್ಠೆ ನಿಯತ್ತು ಪರೀಕ್ಷೆಗೊಳಗಾಗತ್ತೆ. ಇಲ್ಲಿ ತುಂಬ ಜನ ಬ್ಲೈಂಡ್ ಆಗೋದು ಇದೇ ಕಾರಣಕ್ಕೆ. ಅವ್ರು ಅನ್ಕೋತಾರೆ ಅವಳು ಯಾವತ್ತಿಗೂ ನನ್ನಿಂದ ದೂರ ಹೋಗಲ್ಲ, ಇಷ್ಟು ವರ್ಷನೇ ನಾವಿಬ್ರು ಜೊತೆಲಿದ್ದೀವಿ ಅಂತ. ಆದರೆ ಬ್ರೋ, ಪ್ರೀತಿ ಅನ್ನೋದು ಹಿಸ್ಟರಿನ ಫಾಲೋ ಮಾಡಲ್ಲ. ಅವ್ರ ಜೀವನಕ್ಕೆ ಇನ್ನೂ ಅಪ್ಗ್ರೇಡ್ ಆಗಿರುವಂಥ ವ್ಯಕ್ತಿಗಳು ಬಂದರೆ ಅವ್ರ ಜೊತೆ ಹೋಗೋದಕ್ಕೆ ಯಾವಾಗಲೂ ರೆಡಿಯಾಗೇ ಇರ್ತಾರೆ. ಮತ್ತೊಂದು ವಿಷಯ ಏನು ಗೊತ್ತಾ? ಅದಕ್ಕೋಸ್ಕರ ಅವಳು ಏನೂ ಮಾಡಬೇಕಾಗಿಲ್ಲ. ನನಗಿನ್ನೂ ಬೆಟರ್ ಲೈಫ್ ಸಿಗತ್ತೆ, ಬೆಟರ್ ಪರ್ಸನ್ ಸಿಗ್ತಾನೆ ಅಂತ ಅವಳಿಗೆ ಯಾವಾಗ ಅನ್ಸುತ್ತೋ ಆಗ್ಲಿಂದ ಅವಳ ಪ್ರೀತಿ ಬದಲಾಗೋಕೆ ಪ್ರಾರಂಭ ಆಗುತ್ತೆ. ಮೊದಲಿಗೆ ನಿಧಾನವಾಗಿ, ನಂತರ ಇದ್ದಕ್ಕಿದ್ದಾಗೆ. ಬೆಳೀದೆ ಇರೋ ಜಾಗದಲ್ಲೇ ಇರೋ ಲೈಫ್ನ ಬಿಲ್ಡ್ ಮಾಡ್ಕೊಳ್ದೇ ಇರೋ ಹುಡುಗರು ಸೋಲೋದು ಇದೇ ಕಾರಣಕ್ಕೆ. ಯಾಕಂದರೆ ಅವಳ ಪ್ರೀತಿ ನಿನ್ನೆ ನೀವೇನಾಗಿದ್ರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರಲ್ಲ, ಮುಂದೆ ನೀವೇನಾಗೋಕೆ ಹೊರಟಿದ್ದೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಇದೇ ಮುಂದಿನ ಸತ್ಯಕ್ಕೆ ಕಾರಣ ಆಗುತ್ತೆ. ಯಾಕಂದರೆ ಬ್ರೋ, ಅವಳ ಪ್ರೀತಿ ಕೇವಲ ಆಪ್ಷನ್ಸ್ ಬಗ್ಗೆ ಅಲ್ಲ, ಅದು ಅವಳು ನಿರಂತರವಾಗಿ ಮಾಡ್ತಿರೋ ಲೆಕ್ಕಾಚಾರದ ಬಗ್ಗೆನೂ ಕೂಡ ಆಗಿರುತ್ತೆ. ಇವಾಗ ಹೇಳಿರೋ ವಿಷಯ ನಿಮಗೆ ಸ್ವಲ್ಪನಾದ್ರೂ ಹೊಡೆದಿದ್ರೆ ಈಗ ಮುಂದೆ ಹೇಳೋ ಸತ್ಯ ನಿಮಗಿನ್ನೂ ಜೋರಾಗಿ ಹೊಡೆಯುತ್ತೆ. Number 4, her love is never free. Bro, ಅವಳು ಇದುವರೆಗೂ ನಿಮ್ಮ ಹತ್ರ ದುಡ್ಡೇ ಕೇಳಿಲ್ಲ ಅಂದರು, ಗಿಫ್ಟ್ ಕೇಳಿಲ್ಲ ಅಂದರೂ ಕೂಡ ಅವಳ ಪ್ರೀತಿ ಯಾವತ್ತಿಗೂ ಫ್ರೀ ಅಲ್ಲ. ಅವಳು ಯಾವಾಗಲೂ ಲೆಕ್ಕಾಚಾರ ಮಾಡ್ತಾನೆ ಇರ್ತಾಳೆ. ನಿಮ್ಮ ಸಮಯ, ನಿಮ್ಮ ಶಕ್ತಿ, ನಿಮ್ಮ ಪ್ರೆಸೆನ್ಸ್, ನಿಮ್ಮ ಸಾಮರ್ಥ್ಯನ ಅಳಿತಾನೆ ಇರ್ತಾಳೆ. ಅವಳು ತನ್ನನ್ನು ತಾನೇ ಕೇಳ್ಕೊತಾ ಇರ್ತಾಳೆ, ಈ ವ್ಯಕ್ತಿ ಜೊತೆ ಇರೋದ್ರಿಂದ ನನಗೇನು ಸಿಗುತ್ತೆ? ಇದನ್ನು ಕೇಳ್ತಿದ್ರೆ ಮನ್ಸಿಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಆದರೆ ಇದೇ ರಿಯಾಲಿಟಿ. ಕಾರಣ ಇಲ್ಲದೆ ಅವಳು ನಿನ್ನನ್ನು ಯಾವತ್ತಿಗೂ ಪ್ರೀತಿಸಲ್ಲ. ನೀವು ಅವಳಿಗೆ ಟೋಟಲ್ ಪ್ಯಾಕೇಜ್ ಆಫ್ ಬೆನಿಫಿಟ್ಸ್ ಏನು ಕೊಡ್ತೀರೋ ಅದನ್ನು ಅವಳು ನಿಮಗಿಂತ ಹೆಚ್ಚು ಪ್ರೀತಿಸ್ತಾಳೆ. ಯೋಚನೆ ಮಾಡಿ, ಕೆಲವು ಹೆಣ್ಮಕ್ಳು ಅವ್ರ ಗಂಡ ಅಂದರೆ ಅವ್ರಿಗಿಷ್ಟ ಇಲ್ಲ ಅಂದರೂ ಕೂಡ ಅವ್ರ ಜೊತೆನೇ ಯಾಕೆ ಬದುಕ್ತಿರ್ತಾರೆ? ಯಾಕಂದರೆ ಪ್ರಯೋಜನಗಳು ಭಾವನೆಗಳಿಗಿಂತ ಹೆಚ್ಚಾಗಿರೋ ಕಾರಣಕ್ಕೆ. ಕೆಲವು ಹೆಣ್ಮಕ್ಳು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ರು ಕೂಡ ನಿಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರೆ. ಯಾಕೆ? ಯಾಕಂದರೆ ಅಲ್ಲಿ ಪ್ರಯೋಜನಗಳು ಒಣಗೋಗಿರೋದ್ರಿಂದ.
ಇದರಿಂದಾನೇ ಇಲ್ಲಿ ತುಂಬ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಅವರು ಭಾವನಾತ್ಮಕ ಮಾತುಗಳನ್ನು ಭಾವನಾತ್ಮಕ ಸತ್ಯದ ಜೊತೆ ಕನ್ಫ್ಯೂಸ್ ಮಾಡ್ಕೋತಾರೆ. ಆದ್ರಿಂದ ಕೇವಲ ಅವಳು ನಿಮಗೆ I love you ಅಂತ ಹೇಳಿದಾಳೆ ಅಂದ ಮಾತ್ರಕ್ಕೆ ನಿಮ್ಮಿಂದ ಸಿಗೋ ಪ್ರಯೋಜನಗಳು ನಿಂತರೂ ಕೂಡ ಅವಳು ನಿಮ್ಮ ಜೊತೆ ಇರ್ತಾಳೆ ಅನ್ಕೋಬೇಡ. ಆದರೆ ಇಲ್ಲೊಂದು ಬ್ರೂಟಲ್ ಟ್ವಿಸ್ಟ್ ಏನು ಗೊತ್ತಾ? ನೀವು ಅವಳಿಗೆ ಬೆನಿಫಿಟ್ಸ್ನ ಕೊಡ್ತಿದ್ರೂ ಕೂಡ, ಅವಳಿಗೆ ಪ್ರತಿಯೊಂದನ್ನು ಕೊಡ್ತಿದ್ರೂ ಕೂಡ, ಇದೊಂದು ವಿಷಯ ಸತ್ತೋಯ್ತು ಅಂದರೆ ಅವಳು ನಿಮ್ಮ ಜೊತೆ ಇರಲ್ಲ. ಆ ವಿಷಯ ಯಾವುದು ಗೊತ್ತಾ? ಗೌರವ. Number 5, her love ends when respect ends. Bro, ಅವಳು ನಿಮ್ಮ ದುಡ್ಡನ್ನು ಎಂಜಾಯ್ ಮಾಡ್ಬೋದು, ನಿಮ್ಮ ಅಟೆನ್ಷನ್, ನೀವು ಕೊಡೋ ಗಿಫ್ಟ್ಸ್, ನೀವು ಕೊಡೋ ಬೆನಿಫಿಟ್ಗಳನ್ನು ಲೈಕ್ ಮಾಡ್ಬೋದು. ಆದರೆ ಯಾವ ಕ್ಷಣದಲ್ಲಿ ಅವಳಿಗೆ ನಿಮ್ಮೇಲಿದ್ದ ಗೌರವ ಕಡಿಮೆ ಆಗುತ್ತೋ ಅಥವಾ ಸಂಪೂರ್ಣವಾಗಿ ಹೊರಟೋಗುತ್ತೋ, ಆಗ ಅವಳಿಗೆ ನಿಮ್ಮೇಲಿದ್ದ ಪ್ರೀತಿ ಕೂಡ ಹೊರಟೋಗುತ್ತೆ. ರೆಸ್ಪೆಕ್ಟ್ ಅನ್ನೋದು ಅವಳ ಫೀಲಿಂಗ್ಸ್ನ ಅಂಟ್ಕೊಳ್ಳೋ ರೀತಿ ಮಾಡೋ ಒಂದು ಗಮ್ಮಾಗಿರುತ್ತೆ. ಅದು ಒಂದು ಸಲ ಹೊರಟೋದ್ರೆ ಎಷ್ಟೇ ಕೊಟ್ಟರೂ ಕೂಡ ಅವಳನ್ನು ಮರಳಿ ತರೋಕೆ ಸಾಧ್ಯ ಇಲ್ಲ. ನಿನ್ನೆ ಅವಳಿಗೆ ನಿಮ್ಮ ಮೇಲೆ ಪ್ರೀತಿ ಇತ್ತು, ಆದರೆ ಇವತ್ತು ದೂರ. ಆಗ ನೀವು ಯೋಚನೆ ಮಾಡ್ತೀರಾ, ಏನು ಬದಲಾಯಿತು? ಇಲ್ಲಿ ಬದಲಾಗಿದ್ದು ಒಂದೇ, ಅವಳ ರೆಸ್ಪೆಕ್ಟ್. ನೀವು ಅವಳಿಗೆ ಬೆನಿಫಿಟ್ಗಳನ್ನು ಪ್ರೊವೈಡ್ ಮಾಡ್ಬೋದು, ಅವಳಿಗೆ ಯೂಸ್ಫುಲ್ ಆಗೂ ಇರ್ಬೋದು. ಆದರೆ ಒಂದು ಪಕ್ಷ ಅವಳು ನಿಮ್ಮ ಸ್ಟ್ರೆಂತ್, ಡಿಸಿಪ್ಲಿನ್, ಲೀಡರ್ಶಿಪ್ಗೆ ಗೌರವ ಕೊಡೋದನ್ನು ನಿಲ್ಸಿದ್ಲು ಅಂದರೆ ಅವಳ ಹೃದಯ ಕೂಡ ನಿಮಗೋಸ್ಕರ ಬಡಿಯೋದನ್ನು ನಿಲ್ಸತ್ತೆ. ಆಗೇನಾಗತ್ತೆ? ನಿಮ್ಮೇಲಿರೋ ಪ್ರೀತಿ ಬೇಗನೆ ಸಾಯುತ್ತೆ. ಕೇವಲ ಸಾಯೋದು ಮಾತ್ರ ಅಲ್ಲ, ಅದು ಬದಲಾಗತ್ತೆ ನಿಮ್ಮ ಕೈಯಲ್ಲಿ ನಂಬೋಕ್ಕಾಗದೇ ಇರೋ ರೀತಿಯಲ್ಲಿ. Number 6, her love is replaceable. ನೀವು ಅನ್ಕೊಂಡಿರ್ತೀರ, ಅವಳು ಪ್ರೀತಿ ಮಾಡೋದು ನನ್ನ ಮಾತ್ರ, ಅವಳು ಮತ್ತೊಬ್ಬ ವ್ಯಕ್ತಿನ ಪ್ರೀತಿ ಮಾಡೋಕೆ ಯಾವತ್ತಿಗೂ ಸಾಧ್ಯ ಇಲ್ಲ ಅಂತ. ಆದರೆ ಅವಳಿಗೆ love is not in once a lifetime. ಅದನ್ನು ಬದಲಾಯಿಸ್ಬೋದು. ಯಾರೋ ಒಬ್ಬ ಬಂದು ನಿಮಗಿಂತ ಹೆಚ್ಚಿನ ಬೆನಿಫಿಟ್ಗಳನ್ನು ಕೊಟ್ಟ ಅಂದರೆ ನಿಮ್ಮನ್ನು ಎಷ್ಟು ತೀವ್ರತೆಯಲ್ಲಿ ಪ್ರೀತಿ ಮಾಡ್ತಿದ್ಲು ಅಷ್ಟೇ ತೀವ್ರತೆಯಲ್ಲಿ ಅವನನ್ನು ಕೂಡ ಪ್ರೀತಿ ಮಾಡ್ತಾಳೆ. ನನಗೆ ಗೊತ್ತು ಬ್ರೋ, ಇದನ್ನು ಒಪ್ಕೊಳ್ಳೋಕೆ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಹಾಗಾಗಿ ನಿಮ್ಮ ಮೌಲ್ಯಗಳನ್ನು ಅವಳು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ತಾನೆ ಇರ್ತಾಳೆ. ಅದಕ್ಕಾಗಿಯೇ ಗಂಡು ಮಕ್ಕಳು ಅವಳು ಒಂದು ಕಾಲದಲ್ಲಿ ತಮ್ಮ ಮೇಲಿಟ್ಟಿದ್ದ ಅಷ್ಟೇ ಪ್ರೀತಿನ ಬೇರೆಯವರಿಗೂ ತೋರಿಸಿದಾಗ ಚೂರು ಚೂರಾಗೋಗ್ತಾರೆ. ಅವ್ರು ಅನ್ಕೊಂಡಿರ್ತಾರೆ ಅವಳ ಪ್ರೀತಿ ಯುನೀಕ್ ಅಂಡ್ ಸ್ಪೆಷಲ್ ಅಂತ. ಆದರೆ ಅವಳ ತಲೆಯಲ್ಲಿ ಪ್ರೀತಿ ಅಂದರೆ ಅದು ನಿಮ್ಮ ಬಗ್ಗೆ ಅಲ್ಲ, ನೀವು ಅವಳಿಗೆ ಏನು ಕೊಡ್ತೀರ ಅನ್ನೋದ್ರ ಬಗ್ಗೆ. ಈ ಸತ್ಯನ ಯಾವ ಹೆಣ್ಮಕ್ಳು ಕೂಡ ಒಪ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಈ ಸೊಸೈಟಿ ನಿಮ್ಮಿಂದ ಮರೆ ಮಾಡೋದು ಕೂಡ ಇದೇ ಸತ್ಯನ. ಗಂಡು ಮಕ್ಕಳು ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋದು ಇದೇ ಸತ್ಯ.
ಆದರೆ ಒಂದು ಸಲ ನೀವು ಈ ಸತ್ಯನ ಒಪ್ಕೊಂಡ್ರೆ ಅಂದರೆ ನೀವು ಮುಗ್ಧರಾಗಿರೋದನ್ನು ನಿಲ್ಲಿಸ್ತೀರಾ, ಅನ್ಕಂಡೀಷ್ನಲ್ love ಹಿಂದೆ ಹೋಗೋದನ್ನು ನಿಲ್ಲಿಸ್ತೀರಾ, ರಿಯಾಲಿಟಿಲಿ ಬದುಕೋಕೆ ಶುರು ಮಾಡ್ತೀರಾ. ಬ್ರೋ, ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ಇದು ಹೆಣ್ಮಕ್ಳನ್ನ ಹೇಟ್ ಮಾಡೋದ್ರ ಬಗ್ಗೆ ಅಲ್ಲ, ಈ ಸತ್ಯಗಳಿಂದ ಪುರುಷರನ್ನ ಪ್ರೊಟೆಕ್ಟ್ ಮಾಡೋದ್ರ ಬಗ್ಗೆ. ಯಾಕಂದರೆ ಯಾವಾಗ ನಿಜವಾಗ್ಲೂ ಪ್ರೀತಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋತೀರೋ ಆಗ ನೀವು ಕುರುಡರಾಗೋದನ್ನು ನಿಲ್ಲಿಸ್ತೀರ, ಅವರು ನಿಮ್ಮಿಂದ ದೂರ ಹೋದಾಗ ಶಾಕ್ ಆಗೋದನ್ನು ನಿಲ್ಲಿಸ್ತೀರ. ಇಲ್ಲಿ ಸತ್ಯ ಏನು ಗೊತ್ತಾ? ಹೆಣ್ಮಕ್ಳು ಯಾವಾಗಲೂ ತಮ್ಮ ಜೀವನಕ್ಕೆ ಹೆಚ್ಚಿನ ಮೌಲ್ಯಗಳನ್ನು ತರುವಂಥ ಪುರುಷರನ್ನ ಮಾತ್ರ ಆಯ್ಕೆ ಮಾಡ್ಕೋತಾರೆ. ಆದರೆ ನೀವು ದಿವಾಳಿಯಾಗಿದ್ರೆ, ಸೋಮಾರಿಯಾಗಿದ್ರೆ, ನಿಮಗೆ ಒಂದು ವಿಷನ್ ಇಲ್ಲ ಅಂದರೆ ನೀವು ಅವಳ ಆದ್ಯತೆ ಅಲ್ಲ. You are not her priority. ನೀವು ಅವಳಿಗೆ ಒಂದು ಆಪ್ಷನ್ ಅಷ್ಟೆ. ಆದರೆ ಒಂದು ವೇಳೆ ನೀವು ನಿಮ್ಮ ಮೇಲೆ ಫೋಕಸ್ ಮಾಡಿದ್ರೆ, ನಿಮ್ಮ ಫೈನಾನ್ಷಿಯಲ್ ಸ್ಟ್ಯಾಟಸ್, ನಿಮ್ಮ ಡಿಸಿಪ್ಲಿನ್, ನಿಮ್ಮ ಹೆಲ್ತ್, ನಿಮ್ಮ ಉದ್ದೇಶ, ಆಗ ನೀವೊಂದು ಆಪ್ಷನ್ ಆಗಿರೋದನ್ನು ನಿಲ್ಲಿಸ್ತೀರಾ, ನೀವೇ ಒಂದು ಆಪ್ಷನ್ ಆಗ್ತೀರಾ. ಈ ಸತ್ಯಗಳನ್ನು ನಿಮಗೆ ಹೇಳ್ತಿರೋದು ಇದೇ ಕಾರಣಕ್ಕೆ. ನಿಮ್ಮನ್ನು ಬ್ರೇಕ್ ಮಾಡಬೇಕು, ಹರ್ಟ್ ಮಾಡಬೇಕು, ಅವ್ರ ಮೇಲೆ ದ್ವೇಷ ಬರೋ ರೀತಿ ಮಾಡಬೇಕು ಅಂತಲ್ಲ. ಯಾಕಂದರೆ ನೀವು ನಿಮ್ಮನ್ನ ಮೌಲ್ಯಯುತ ಪುರುಷನನ್ನಾಗಿ ಮಾಡಿಕೊಂಡ್ರೆ ಮತ್ತೆ ಇನ್ಯಾವತ್ತಿಗೂ ಕೂಡ ನೀವು ಪ್ರೀತಿಗೋಸ್ಕರ ಬೇಡ್ಕೊಳ್ಳಲ್ಲ, ಅವಳನ್ನು ಕಳ್ಕೋತೀನಿ ಅನ್ನೋ ಭಯನೂ ನಿಮಗಿರಲ್ಲ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಹೆಣ್ಮಕ್ಳು ಪ್ರೀತಿಲಿ ಬೀಳೋದು ನಿಮ್ಮ ಪೊಟೆನ್ಷಿಯಲ್ ನೋಡಿ ಅಲ್ಲ, ರಿಸಲ್ಟ್ ನೋಡಿ. ಹಾಗಾಗಿ ಅನ್ಕಂಡೀಷ್ನಲ್ ಲವ್ಗೋಸ್ಕರ ಕಾಯ್ತಾ ಕೂರೋದನ್ನು ಮೊದಲು ನಿಲ್ಲಿಸಿ. ಯಾಕಂದರೆ ಅನ್ಕಂಡೀಷ್ನಲ್ love ಅನ್ನೋದು ಇಲ್ಲಿಲ್ಲ. ನಿಮ್ಮನ್ನು ನೀವು ಬಿಲ್ಡ್ ಮಾಡ್ಕೊಳ್ಳಿ. ಮತ್ತೆ ಯಾವುದೇ ಒಬ್ಬ ಹೆಣ್ಣು ನಿಮ್ಮನ್ನು ಕೇವಲ ಒಂದು ಆಪ್ಷನ್ ರೀತಿ ನೋಡಬಾರ್ದು ಅನ್ನೋದನ್ನು ಖಾತ್ರಿಪಡಿಸ್ಕೊಳ್ಳಿ. ಪ್ರೀತಿಯಲ್ಲಿ ನೀವು ಗೆಲ್ಲೋದು ಹೀಗೇನೆ, ಜೀವನದಲ್ಲಿ ನೀವು ಗೆಲ್ಲೋದು ಕೂಡ ಹೀಗೇನೆ.